ನಮಸ್ಕಾರ ವೀಕ್ಷಕರೇ, ಹೇಗಿದ್ದೀರಿ ಎಲ್ಲರೂ? ಇದು Kengeri Vahini. ಸಾಕಷ್ಟು ರಾಜಕೀಯ ಹಾಗೂ ರಾಜಕಾರಣಿ ಕುರಿತು ಒಂದಿಷ್ಟು ವಿಡಿಯೋಗಳನ್ನು ಮಾಡ್ತಿದ್ದೀನಿ. ಇವತ್ತು ಕಾಂಗ್ರೆಸ್ ಪಕ್ಷದ ಮುಖಂಡರು ಕೆಂಗೇರಿ ವಾರ್ಡ್ ವ್ಯಾಪ್ತಿಯಲ್ಲಿರುವ ಸಜ್ಜಾದ್ ಬಾಬುರವರ ಹುಟ್ಟುಹಬ್ಬ ಇದೆ. ಅವರೊಂದಿಗೆ ನೇರವಾಗಿ ಮಾತನಾಡುತ್ತೀನಿ ಹಾಗೂ ಅವರ ಹುಟ್ಟುಹಬ್ಬಕ್ಕೆ ಯಾವ ರೀತಿಯ ಯೋಜನೆಗಳು ಅವರು ಹಮ್ಮಿಕೊಂಡಿದ್ದಾರೆ ಅದರ ಕುರಿತು ತಿಳಿದುಕೊಳ್ಳೋಣ. ಸರ್ ನಮಸ್ಕಾರ.
ನಮಸ್ಕಾರ.
ಸರ್ ಹೇಗಿದ್ದೀರಾ?
ಚೆನ್ನಾಗಿದ್ದೀವಿ, ನೀವು ಹೇಗಿದ್ದೀರಾ?
ಸರ್ ನಾವು ಚೆನ್ನಾಗಿದ್ದೀವಿ. ಸರ್, ಮೊಟ್ಟ ಮೊದಲನೇದಾಗಿ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು.
ಧನ್ಯವಾದಗಳು.
ಸರ್, ಇವಾಗ ಹುಟ್ಟುಹಬ್ಬ ಅಂದಮೇಲೆ ತಾವು ಮೊದಲು ಯಾವ್ಯಾವ ರೀತಿಯ ಅಲ್ಪಸಂಖ್ಯಾತರ ಘಟಕಗಳಲ್ಲಿ ಕೆಲಸ ಮಾಡಿದ್ದೀರಾ? ಸೊ ಯಾವ್ಯಾವ ಯೋಜನೆಗಳು ಮಾಡಿದ್ರಿ, ಮುಂದೆ ಬರುವ ದಿನಗಳಲ್ಲಿ ಯಾವ ರೀತಿಯ ಯೋಜನೆಗಳು ಮಾಡ್ತೀರಾ ಸರ್?
ಸರ್, ನಾನು 2009ಕ್ಕೆ ನಾನು ಈ ರಾಜಕೀಯಕ್ಕೆ ಪಾದಾರ್ಪಣೆ ಮಾಡಿದೆ. ನಮ್ಮ ಗಾಡ್ ಫಾದರ್, ನಮ್ಮ ಗುರುಗಳಾದ ಎಸ್ ಟಿ ಸೋಮಶೇಖರ್ ಅವರು ನಮ್ಮನ್ನು 2009ರಿಂದ ಕರ್ಕೊಂಬಂದರು. ನಾನು ಅಲ್ಪಸಂಖ್ಯಾತರ ಅಧ್ಯಕ್ಷನಾಗಿ ಸತತವಾಗಿ 15 ವರ್ಷಗಳಿಂದ ದುಡಿತಾ ಇದ್ದೀನಿ. 15 ವರ್ಷಗಳಿಂದ ಈ ನಮ್ಮ ಅಲ್ಪಸಂಖ್ಯಾತರ ಏನು ಈ ಮಾರ್ಜಿನ್ ಮನಿ ಇರ್ಬೋದು, ಶ್ರಮಶಕ್ತಿ ಇರ್ಬೋದು, ಆಮೇಲೆ ಶಾದಿ ಭಾಗ್ಯ ಅಂತ ಮೊದಲು ಇತ್ತು ಸ್ಕೀಮ್ಸು, ಅದೆಲ್ಲ ಮಾಡಿ ಜನಗಳಿಗೆಲ್ಲ ಅನುಕೂಲ ಮಾಡಿಕೊಟ್ಟಿದ್ದೀವಿ. ನಾವು ಕನಿಷ್ಠ ಪಕ್ಷ ಅಂದರೆ ಒಂದು 700-800 ಜನ ಯಾರಿದ್ದಾರೆ ನಮ್ಮ ಬಡವರು ಬಗ್ಗರು, ನಮ್ಮ ಅಲ್ಪಸಂಖ್ಯಾತರು. ಅಲ್ಪಸಂಖ್ಯಾತರು ಅಂದರೆ ಬರೀ ಮುಸ್ಲಿಮ್ಸ್ ಒಂದೇ ಅಲ್ಲ, ಮುಸ್ಲಿಮ್ಸ್ ಇರ್ಬೋದು, ಕ್ರಿಶ್ಚಿಯನ್ಸ್ ಇರ್ಬೋದು, ಜೈನ್ಸ್ ಇರ್ಬೋದು, ಬುದ್ಧಿಸ್ಟ್ ಇರ್ಬೋದು, ಸಿಖ್ಸ್ ಇರ್ಬೋದು, ಎಲ್ಲರಿಗೂ ಅನುಕೂಲ ಮಾಡಿಕೊಟ್ಟಿದ್ದೀವಿ. ನಮ್ಮ ಯಶವಂತಪುರ ವಿಧಾನಸಭಾ ಕ್ಷೇತ್ರದಲ್ಲಿ ಸಿಖ್ಸ್ ಕಡಿಮೆ ಇದ್ದಾರೆ, ಜೈನ್ಸ್ ಕಡಿಮೆ ಇದ್ದಾರೆ, ಆದರೆ ಕ್ರಿಶ್ಚಿಯನ್ಸು ಮುಸ್ಲಿಮ್ಸ್ ಜಾಸ್ತಿ ಇದ್ದಾರೆ. ಅವ್ರಿಗೋಸ್ಕರ ತುಂಬ ಅನುಕೂಲ ಏನೇನು ಬೇಕು, ಸರ್ಕಾರದಿಂದ ಏನೇನು ಸವಲತ್ತುಗಳಿದೆ ಅದನ್ನೆಲ್ಲ ತಲುಪಿಸ್ತೀವಿ. ಹಾಗೆ ನಮ್ಮ ಎಸ್ ಟಿ ಸೋಮಶೇಖರ್ ಅವರಿಗೆ ನಾವು ಹೋಗಿ ಒಂದು ಬೇಡಿಕೆ ಇಕ್ಕಿದಾಗ ಅವ್ರು ಏನು ಬೇಕು ಅಂತ ಕೇಳಿದರು ಮೈನಾರಿಟೀಸ್ಗೆ. ಮೊಟ್ಟ ಮೊದಲ ಬಾರಿಗೆ ಸ್ಮಶಾನಕ್ಕೆ ಜಾಗಗಳಿರಲಿಲ್ಲ. ಯಾವುದೋ 60 ವರ್ಷ 80 ವರ್ಷದಿಂದ ಹಳೆ ಪುರಾತನ ಕಾಲದ ಸ್ಮಶಾನಗಳಿತ್ತು, ಅದೆಲ್ಲ ಫಿಲಪ್ ಆಗಿತ್ತು, ತುಂಬೋಗಿತ್ತು. ಆದುದರಿಂದ ಸಾಹೇಬ್ರಿಗೆ ಹೇಳಿದಾಗ ಸಾಹೇಬರು ನಮಗೆ ಎಲ್ಲ ಏರಿಯಾದಲ್ಲೂ ಸ್ಮಶಾನಗಳು ಮಾಡಿಕೊಟ್ಟಿದ್ದಾರೆ. ಈಗ ನಮ್ಮ ಕಣ್ಮಿಣ್ಕೆ ಹತ್ರ 3 ಎಕರೆ ಕೊಟ್ಟರು, ಅಂಚೆಪಾಳ್ಯಕ್ಕೆ 2.5 ಎಕರೆ ಕೊಟ್ಟರು, ಹಾಗೆ ಭೀಮನಕುಪ್ಪೆಗೆ 1.5 ಎಕರೆ ಕೊಟ್ಟರು, ದೊಡ್ಡಬಸ್ತಿಗೆ 2 ಎಕರೆ ಕೊಟ್ಟರು. ಈ ಥರ ಯಶವಂತಪುರ ವಿಧಾನಸಭಾ ಕ್ಷೇತ್ರದಲ್ಲಿ ಸತತವಾಗಿ ಎಲ್ಲ ಕಡೆ ಜಾಗಗಳು ಕೊಟ್ಟು ಅನುಕೂಲ ಮಾಡಿಕೊಟ್ರು. ಹಾಗೆ ಸ್ಮಶಾನಕ್ಕೆ ಜಾಗ ಕೊಟ್ಟ ಮೇಲೆ ಆ ಸ್ಮಶಾನ ಡೆವಲಪ್ಮೆಂಟ್ಗೆ ಕಾಂಪೌಂಡ್ಗಾಗಲಿ, ಬೋರ್ವೆಲ್ಗಾಗಲಿ, ಮೋಟ್ರಿಗಾಗಲಿ ಎಲ್ಲ ಸವಲತ್ತು ಮಾಡಿಕೊಟ್ಟಿದ್ದಾರೆ. ಅವ್ರದ್ದೊಂದು ಹೃದಯ, ಒಂದು ಅಪಾರ ಹೃದಯ. ನಮ್ಮ ಎಸ್ ಟಿ ಸೋಮಶೇಖರ್ ನಮ್ಮ ಶಾಸಕರು ಅವ್ರು ಏನೇನು ಹೆಲ್ಪ್ ನಾವು ಕೇಳಿದ್ವಿ ಅದನ್ನು ಮಾಡಿಕೊಟ್ಟಿದ್ದಾರೆ. ಅವ್ರ ಮುಖಾಂತರ ನಾವು ಜನಗಳಿಗೆ ಅನುಕೂಲ ಮಾಡಿಕೊಟ್ಟಿದ್ದೀವಿ. ಹಾಗೆ ಮುಂದಿನ ದಿನಗಳಲ್ಲಿ ಈಗ ನಮ್ಮದೊಂದು ಏಮ್ ಇದೆ, ಏನು ಅಂದರೆ ಈ ಸರ್ಕಾರಿ ಶಾಲೆಗಳು, ಈಗ ಸರ್ಕಾರಿ ಶಾಲೆಗಳಿಗೆ ಅಭಿವೃದ್ಧಿ ಆಗಿಲ್ಲ ಅಂತ ಹೇಳ್ತಾರೆ, ಎಲ್ಲ ಒಂದು ಪ್ರೈವೇಟ್ ಸ್ಕೂಲ್ಗಳು ಅದೆಲ್ಲ ಇಂಪ್ರೂವ್ ಮಾಡ್ತಾಯಿದ್ದಾರೆ. ಅದಕ್ಕೆ ನಮ್ದು ಏನು ಏಮ್ ಇದೆ ಅಂದರೆ ನಮ್ಮ ಸರ್ಕಾರಿ ಶಾಲೆಗಳಿಗೆ ಏನು ಸವಲತ್ತು ಬೇಕು, ಈ ಒಂದು ಶೌಚಾಲಯ ಇರ್ಬೋದು, ಸ್ಯಾನಿಟರಿ ಇರ್ಬೋದು, ನೀರು ಇರ್ಬೋದು. ಈಗ ಹೆಣ್ಮಕ್ಳೆಲ್ಲ ಇರ್ತಾರೆ, ಅವ್ರ ಸೇಫ್ಟಿ ಬೇಕು. ಒಂದು ಕಾಂಪೌಂಡು ಒಂದು 3 ಅಡಿ, ಒಂದು 2.5 ಅಡಿ ಹಳೆ ಕಾಂಪೌಂಡ್ಗಳಿದೆ, ಎಷ್ಟು ಕಾಂಪೌಂಡ್ಗಳು ಬಿದೋಗಿದೆ. ಈಗ ಅದನ್ನೆಲ್ಲ ಸಾಹೇಬ್ರಿಗೆ ಹೇಳಿ ಆ ಕಾಂಪೌಂಡ್ಗಳೆಲ್ಲ ದುರಸ್ತಿಪಡಿಸಿ ಎಲ್ಲ ಹೊಸದಾಗಿ ಅದನ್ನು ಹೈಟ್ ಒಂದು 6 ಅಡಿ 8 ಅಡಿ ಹಾಕಿ ಕಾಂಪೌಂಡ್ಗಳು ಮಾಡಿಸ್ಬೇಕು, ಹೊಸ ಲೇಟೆಸ್ಟ್ ಶೌಚಾಲಯ ಮಾಡಿಕೊಡ್ಬೇಕು. ಹಾಗೆ ಯಾವ ಯಾವ ಕ್ಲಾಸ್ ರೂಮ್ಗಳು ಕಡಿಮೆ ಇದೆ ಇನ್ನೂ ಹೇಳಿ ಅವ್ರಿಗೆ ಕ್ಲಾಸ್ ರೂಮ್ಗಳೆಲ್ಲ ಕಟ್ಟಿಸ್ಕೊಡ್ಬೇಕು. ನಮ್ಮ ಸಾಹೇಬರಿಗೆ ಹೇಳಿದ್ದೀವಿ. ಇನ್ನು ಮುಂದಿನ ದಿನಗಳಲ್ಲಿ ನಮ್ಮ ಯಶವಂತಪುರ ವಿಧಾನಸಭಾ ಕ್ಷೇತ್ರದಲ್ಲಿ ನಮ್ಮ ಏನು BBMP ವಾರ್ಡಿದೆ, 5 ವಾರ್ಡ್ ಇತ್ತು, ಈಗ 8 ವಾರ್ಡ್ ಆಗಿದೆ. ಆ 8 ವಾರ್ಡ್ಗಳಲ್ಲೂ ಯಾವ್ಯಾವ ಸ್ಕೂಲ್ ಇದೆ ಆ ಎಲ್ಲ ಸ್ಕೂಲ್ಗಳನ್ನ ಡೆವಲಪ್ ಮಾಡಬೇಕು ಅಂತ ಒಂದು ತೀರ್ಮಾನ ಮಾಡಿದ್ದೀವಿ. ಸಾಹೇಬರ ಆಶೀರ್ವಾದದಿಂದ ಮುಂದಿನ ದಿನಗಳಲ್ಲಿ 101% ಇದನ್ನು ನಾವು ಮಾಡಿಕೊಡ್ತೀವಿ.
ಸರ್, ಹುಟ್ಟುಹಬ್ಬ ಅಂದರೆ ಅದು ಒಂದು ವಿಶೇಷ ದಿನ. ಸೊ ರಾಜಕೀಯ ಅಂದಮೇಲೆ ಸೇವೆಗಳು ಮಾಡ್ತಾರೆ. ಸೊ ಹುಟ್ಟುಹಬ್ಬದ ದಿವಸ ತಾವು ಯಾವ ರೀತಿಯಾಗಿ ಸೇವೆಗಳನ್ನು ಹಮ್ಮಿಕೊಂಡಿದ್ದೀರಾ ಸರ್?
ಸರ್, ನಾವು ಹುಟ್ಟಿದಬ್ಬಕ್ಕೆ ಮಾಡಬೇಕು ಅಂತ ಏನೂ ಇಲ್ಲ. ಈಗ ನೋಡಿ, ನಮ್ಮ ಹೋಟ್ಲಿದೆ. ನಮ್ಮ ಹೋಟ್ಲು ನಾವು ಶುರು ಮಾಡಿ 3 ವರ್ಷ ಆಗ್ತಾ ಬಂತು. ನಮ್ಮ ಪಾರ್ಟ್ನರ್ಗಳಿದ್ದಾರೆ, ನಮ್ಮ ಮೂಸಾ ಅವರಿದ್ದಾರೆ, ನಜೀರ್ ಇದ್ದಾರೆ, ಅಶರಫ್ ಇದ್ದಾರೆ. ಎಲ್ಲ ನಾವೆಲ್ಲ ಏಮಿದೆ ಅಂದರೆ ನಮ್ಮ ಲಾಭಕ್ಕೆ ನಾವು ದುಡಿಬೇಕು ಅಂತ ಏನೂ ಇಲ್ಲ. ಪ್ರತಿದಿನ ನಮ್ಮ ಹೋಟ್ಲಿಗೆ ಒಂದು 15ರಿಂದ 20 ಜನ ಬರ್ತಾರೆ. ಯಾರಾದರೂ ಈಚೆ ಬಂದು ನಿಂತ್ಕೊಂಡಾಗೆ ಅನ್ನ ಅಂತ ಕೇಳಿದಾಗ ನಾವು ಅವ್ರಿಗೆ ಅನ್ನ ಸಾರು ಏನು ಬೇಕು ಅವ್ರಿಗೆ ಕೊಡ್ತೀವಿ. ನಾವು ಬಿರಿಯಾನಿ ಕೊಡದೆ ಹೋದ್ರೂ ಅವ್ರಿಗೆ ಏನು ಹೊಟ್ಟೆ ತುಂಬ ಬೇಕು ಅದನ್ನು ಅವ್ರಿಗೆ ಕೊಡ್ತಾಯಿದ್ದೀವಿ, ಸವಲತ್ತು ಮಾಡಿಕೊಡ್ತೀವಿ. ಈ ಬಡವ್ರು ಬಗ್ಗರು ಬಂದಾಗ ಅವ್ರು ಯಾರಿಗೂ ಖಾಲಿ ಕೈ ಕಳಿಸಲ್ಲ. ಈ ಬೇರೆ ಹೋಟ್ಲಲ್ಲಿ ರೋಡಲ್ಲಿ ಒಂದು 5 ರೂಪಾಯಿ 2 ರೂಪಾಯಿ ಕೊಟ್ಟು ಕಳಿಸಲ್ಲ, ಆ ಥರ ಅಲ್ಲ. ನಾವು ಅವ್ರ ಹೊಟ್ಟೆಗೆ ಏನು ಬೇಕು, ಎಷ್ಟು ಬೇಕು ಅನ್ನೋನ ಅದನ್ನು ಕೊಟ್ಟು ಕಳಿಸ್ತಾ ಇದ್ದೀವಿ. ಹಾಗೆ ಈಗ ಹುಟ್ಟುಹಬ್ಬಕ್ಕೆ ಏನಾದ್ರು ಮಾಡಬೇಕು ಅಂತೇನಿಲ್ಲ. ಹುಟ್ಟುಹಬ್ಬಕ್ಕೆ ನಮ್ಮ ಏರಿಯಾದಲ್ಲಿ ಏನಿದ್ದಾರೆ, ಯಾರು ಜನ ಬರ್ತಾರೆ, ಯಾರಿಗೂ ನಾವು ಕಾಯಲ್ಲಿ ಕೈ ಕಳಿಸಲ್ಲ. ಒಂದು ಮದುವೆ ಇರ್ಬೋದು, ಇನ್ನೂ ಒಂದು ಏನಾದ್ರು ಪ್ರಾಬ್ಲಮ್ ಆಗ್ಬೋದು, ಅದಕ್ಕೂ ಅನುಕೂಲ ಮಾಡಿಕೊಡ್ತೀವಿ. ಹಾಗೆ ನಮ್ಮ ಮೈನಾರಿಟಿ ಒಂದೇ ಅಲ್ಲ, ಯಾವ ಜನಾಂಗದವ್ರು ಬಂದ್ರೂ ಈಗ ಹಾಸ್ಪಿಟಲ್ ಬಿಲ್ ಜಾಸ್ತಿ ಆಗಿರ್ತದೆ, ಹಾಸ್ಪಿಟಲ್ ಬಿಲ್ ಕಡಿಮೆ ಮಾಡಿಸಿ ಅಂತ ಹೇಳಿದಾಗ ಅಲ್ಲಿ ಹೋಗಿ ಬಿಲ್ ಕಡಿಮೆ ಮಾಡಿಸ್ತೀವಿ. ಹಾಗೆ ಏನಾರು ಒಂದು 4 ಲಕ್ಷ 5 ಲಕ್ಷ ಖರ್ಚು ಮಾಡಿರ್ತಾರೆ ಒಂದು ಹಾರ್ಟ್ ಆಪ್ರೇಷನ್ಗೆ, ಒಂದು ಆಕ್ಸಿಡೆಂಟ್ಗೆ, ಏನೋ ಒಂದು ತೊಂದರೆ ಆದಾಗ ಆ ಬಿಲ್ಗಳನ್ನ ತೊಗೊಂಡೋಗಿ CM ಫಂಡ್ಗೆ ನಮ್ಮ ಶಾಸಕರು ಎಸ್ ಟಿ ಸೋಮಶೇಖರ್ ಅವ್ರಿಗೆ ಹೇಳಿ ಅವರ ಅನುದಾನದಲ್ಲಿ, CM ಅನುದಾನದಲ್ಲಿ ಅವ್ರಿಗೆ ಬಿಲ್ಗಳನ್ನ ಕೊಡಿಸ್ತೀವಿ. ಒಂದು 30% ಬರುತ್ತೆ, ಏನು ಖರ್ಚು ಮಾಡಿರ್ತಾರೆ ಅದೊಂದು 30%ನ ರಿಕವರಿ ಮಾಡಿಕೊಡ್ತಾ ಇದ್ದೀವಿ. ಎಲ್ಲ ಅನುಕೂಲ ಏನಾಗುತ್ತೆ ಅವ್ರನ್ನ ಮಾಡಿಕೊಡ್ತಾರೆ.
ಸರ್, ತಮ್ಮ ಹೋಟೆಲ್ ಕೆಂಗೇರಿ ಉಪನಗರದಲ್ಲಿ ಪ್ರಸಿದ್ಧಿ ಪಡ್ಕೊಂಡಿದೆ. ನಾನ್ ವೆಜ್ ಅಂದ ತಕ್ಷಣ ಬರೋದು ಫುಡ್ ಪ್ಯಾಲೇಸು. ಯಾವ್ಯಾವ ವಿಶೇಷ ರೀತಿಯ ತಿಂಡಿಗಳನ್ನು ನೀವು ತಯಾರಿಸ್ತೀರಾ ಹಾಗೂ ನಿಮ್ಮ ಹೋಟೆಲಿನ ಅಡ್ರೆಸ್ ಹೇಳಿ ಸರ್.
ಸರ್, ನಮ್ಮ ಹೋಟ್ಲು ಬಂದು ಹೊಯ್ಸಳ ಸರ್ಕಲ್ ಒಂದಿನ ಮುಖ್ಯ ರಸ್ತೆಯಲ್ಲಿ ಎಡಗಡೆ ಮೇನ್ ರೋಡಲ್ಲೇ ಇದೆ ಫುಡ್ ಪ್ಯಾಲೇಸ್ ಅಂತ. ಈಗ ನಾವು ಶುರು ಮಾಡಿ ಆಗಲೇ 3 ವರ್ಷ ಆಗಿದೆ. ನಾವು ರಿನೋವೇಷನ್ ಮಾಡಿ ಏನು ಮಾಡಿದ್ದೀವಿ ಅಂದರೆ ಜನಗಳಿಗೆ ಕೈಗೆಟುಕುವ ಬೆಲೆಗಳಲ್ಲಿ ಕೊಡ್ತಾ ಇದ್ದೀವಿ ಐಟಮ್ಸ್. ನಾವೇನು ಮಾಡ್ತಾಯಿದ್ದೀವಿ, ಬೇರೆ ಕಡೆದೆಲ್ಲ ಕಂಪೇರ್ ಮಾಡಿದ್ರೆ ಜನ ನಮ್ಮ ಹೋಟ್ಲಿಗೆ ಯಾಕೆ ಬರ್ತಾ ಇದ್ದಾರೆ ಅಂದರೆ ನಾವೇನು ಮಾಡ್ತೀವಿ, ನಾನ್ ವೆಜ್ ಅಂದಾಗ ಏನಾಗುತ್ತೆ, ಚಿಕನ್ ಇರ್ಬೋದು, ಮಟನ್ ಇರ್ಬೋದು, ಫಿಶ್ ಇರ್ಬೋದು, ಅದನ್ನ ಏನು ಮಾಡ್ತಾರೆ ಫ್ರೀಸರಲ್ಲಿ ಮಾಡಿಬಿಟ್ಟು 2 ದಿನದ್ದು 3 ದಿನದ್ದು 4 ದಿನದೆಲ್ಲ ಕೊಡ್ತಾರೆ. ನಾವು ಹಂಗೆ ಮಾಡಲ್ಲ. ಪ್ರತಿದಿನ ಏನು ಉಳಿಕೆ ಆಗುತ್ತೆ ಚಿಕನ್ನು ಮಟನ್ನು ಅದನ್ನು ನಾವು ವಾಪಸ್ ಕೊಟ್ಬಿಡ್ತೀವಿ. ಈಗ ಅವ್ರು ಏನು ಮಾಡ್ತಾರೆ, ಅದು ಬೇರೆಯವ್ರಿಗೆ ಯಾರು ಸ್ವಲ್ಪ ಕಡಿಮೆ ಬೆಲೆ ಕೇಳ್ಬೋದು ಅವ್ರು ಕೊಡ್ತಾರೆ, ಇನ್ನೊಂದು ಏನು ಮಾಡ್ತಾರೆ ನಮ್ಗೆ ಗೊತ್ತಿಲ್ಲ. ಅವ್ರು ನಮ್ಮನ್ನ ಕಡಿಮೆ ರೇಟಲ್ಲಿ ತಗೋತಾರೆ, ಒಂದು 20 ರೂಪಾಯಿ 25 ರೂಪಾಯಿ ಲೆಸ್ ಮಾಡಿ ಈಸ್ಕೋತಾರೆ. ಪ್ರತಿದಿನ ಬೆಳಗ್ಗೆ ನಮಗೆ ಫ್ರೆಶ್ ಐಟಮ್ ಕೊಡ್ತಾರೆ, ಚಿಕನ್ನು ಮಟನ್ ಫಿಶ್ ಎಲ್ಲ. ಆದುದರಿಂದ ನಮಗೆ ಲಾಭ ಸ್ವಲ್ಪ ಕಡಿಮೆ ಆದ್ರೂ ಒಳ್ಳೆ ಕ್ವಾಲಿಟಿ ಕೊಡ್ತಾಯಿದ್ದೀವಿ, ಕ್ವಾಂಟಿಟಿ ಕೊಡ್ತಾಯಿದ್ದೀವಿ. ಅದೇ ನಮ್ಮ ಪ್ರಸಿದ್ಧಿ. ನಮ್ಮ ಹೋಟ್ಲಲ್ಲಿ ಒಂದು ಅಲ್ಫಾಮ್ ಚಿಕನ್ ಅಂತ ಇದೆ, ಆಮೇಲೆ ತಂದೂರಿ ಚಿಕನ್ ಇದೆ, ಗ್ರಿಲ್ ಚಿಕನ್ ಇದೆ, ಆಮೇಲೆ ಕಲ್ಮಿ ಕಬಾಬ್ ಇದೆ, ಆಮೇಲೆ ಲಾಲಿಪಾಪ್ ಇದೆ.
ಸರ್, ತಾವು ಇಷ್ಟು ವರ್ಷ 2009ರಿಂದ ಅಲ್ಪಸಂಖ್ಯಾತರಲ್ಲಿ ದುಡಿತಿದ್ದೀರಾ ಅಂತ ಹೇಳ್ತಿದ್ದೀರಾ. ಅಂದ್ರೆ ಅಧ್ಯಕ್ಷರಾಗಿ ಸಾಕಷ್ಟು ಪೋಸ್ಟ್ಗಳಲ್ಲಿ ತಾವಿದ್ದೀರಿ. ಇವಾಗ ಕೆಂಗೇರಿಯ ಜವಾಬ್ದಾರಿ ಬೇರೆಯವರಿಗೆ ವಹಿಸಿದ್ದಾರೆ. ತಮ್ಮ ಅಪೇಕ್ಷೆ ಯಾವ ರೀತಿಯಾಗಿದೆ ಸರ್?
ಸರ್, ನಾನು ಹೇಳೋದೇನೆಂದರೆ, ಒಂದು ಯಾವ್ದಾರ ಒಂದು ಮನೆ ತೊಗೊಂಡು ನಂದೇ ಅಂದ್ಬಿಟ್ಟು ನಾವು ಕೂತ್ಕೊಳ್ಳೋದು ತಪ್ಪಾಗುತ್ತೆ. ನಾನು ಒಂದು 3 ಸರಿ ಅಲ್ಪಸಂಖ್ಯಾತರ ಅಧ್ಯಕ್ಷರಾಗಿ ಜವಾಬ್ದಾರಿ ನಾನು ನಿಭಾಯಿಸಿದ್ದೀನಿ. ಈ ನಿಭಾಯಿಸಿ ಏನೇನಿತ್ತು ಕೆಲಸಗಳು, ಕಾರ್ಯಗಳು ಅದೆಲ್ಲ ಮಾಡಿದ್ದೀನಿ. ಈಗ ಮುಂದೆ ಬರೋರು ಇನ್ನೂ ಚೆನ್ನಾಗಿ ಮಾಡಬಹುದು ಅಂತ ಬೇರೆಯವ್ರಿಗೆ ಅನಿಸಿಕೆ ಇರುತ್ತೆ. ಎಲ್ಲ ಇವನೇ ಮಾಡ್ತಾ ಇದ್ದಾನೆ, 15 ವರ್ಷದಿಂದ ಇವನಿದ್ದಾನೆ, ಬೇರೆಯವ್ರು ಬಂದರೆ ಇನ್ನೂ ಚೆನ್ನಾಗಿ ಆಗ್ಬೋದಾಗಿತ್ತು ಅನ್ನೋ ಅನಿಸಿಕೆ ಇರ್ತದೆ. ಹಾಗೆ ನನ್ನ ಮಗ ಅಫಾನ್ ಅಹಮದ್ ಅಂತ ಇದ್ದಾನೆ, ಅವನು ಯೂತ್ ಕಾಂಗ್ರೆಸ್ಸಲ್ಲಿ ಪಾರ್ಟಿಸಿಪೇಟ್ ಮಾಡಿದ್ದ, ಅದಿನ್ನೂ ರಿಸಲ್ಟ್ ಬಂದಿಲ್ಲ. ಈ ಕೆಲವೇ ದಿನಗಳಲ್ಲಿ ಅದು ಒಂದು ರಿಸಲ್ಟ್ ಹೊರಬರಲಿದೆ. ಅದಾದ ಮೇಲೆ ನನ್ನ ಮಗನೂ ಒಂದು ಒಳ್ಳೆ ಹುದ್ದೆಯಲ್ಲಿ ಇಟ್ಕೊಂಡು ನಾನು ಒಬ್ಬ ಅಧ್ಯಕ್ಷ ಆಗಿ ಇರೋದು ತಪ್ಪಾಗುತ್ತೆ. ಅದರಿಂದ ನಾನು ನಮ್ಮ ಹುದ್ದೆಯನ್ನು ಬೇರೆಯವರಿಗೆ ನಾನು ಬಿಟ್ಕೊಟ್ಟಿದ್ದೀನಿ. ಹಾಗೆ ನಮ್ಮ ಶಾಸಕರಿದ್ದಾರೆ, ನಮ್ಮ ಗುರುಗಳು, ನಮ್ಮ ಗಾಡ್ ಫಾದರ್ ಎಷ್ಟು ಸೋಮಶೇಖರ್ ಅವರಿದ್ದಾರೆ. ಅವ್ರ ಮುಂದೆ ಯಾವ ಒಂದು ಹುದ್ದೆಯನ್ನು ಕೊಡ್ತಾರೆ ಅದನ್ನು ನಾನು ಸಂಪೂರ್ಣವಾಗಿ ಮನಸ್ಸಿಂದ ನಿಭಾಯಿಸ್ತೀನಿ ಅಂತ ಒಂದು ಮಾತು.
ಸರ್, ತಮಗೆ ರಾಜಕೀಯದಲ್ಲಿ ಇನ್ನೂ ಉತ್ತಮ ಸ್ಥಾನ ಸಿಕ್ಕಿ ಬೆಳೀಲಿ ಹಾಗೂ ನಿಮ್ಮ ಹುಟ್ಟುಹಬ್ಬ ದಿವಸ ನಿಮ್ಗೆ ಶುಭವಾಗಲಿ ಅಂತ ಹಾರೈಸುತ್ತಾ ವಿಡಿಯೋನ ಎಂಡ್ ಮಾಡ್ತಿದ್ದೀನಿ. ಸೊ ವೀಕ್ಷಕರೇ, ಇದಾಗಿತ್ತು ಕಾಂಗ್ರೆಸ್ ಮುಖಂಡರು ಹಾಗೂ ಉದ್ಯಮಿಯಾದ ಸಜ್ಜಾದ್ ಬಾಬುರವರ ಮಾತು. ನೋಡ್ತಾ ಇರಿ Kengeri Vahini. ಇನ್ನೂ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಹಾಗೂ ತಪ್ಪದೆ ಕಮೆಂಟ್ ಮಾಡಿ. ಧನ್ಯವಾದ.
ನಮಸ್ಕಾರ.
मेरा भाई है, पार्टनर है, मेरा गॉड फादर का जैसा है। को very happy birthday wishes.
Very happy birthday wishes.
ವಿಧಾನಸಭಾ ಕ್ಷೇತ್ರದ ಅಲ್ಪಸಂಖ್ಯಾತರ ಘಟಕದ ಅಧ್ಯಕ್ಷರಾದ ಶ್ರೀ ಸಜ್ಜಾದ್ ಬಾಬು ಸರ್ ಅವರಿಗೆ ನಮ್ಮೆಲ್ಲರ ಪರವಾಗಿ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು.